ಇವಳ ಹೆಸರು ಮುನೇಶ್ ಫೌಜ್ದಾರ್, ವಯಸ್ಸು ಇಪ್ಪತ್ಮೂರು ವರ್ಷ. ಇವಳ ಮಿಸ್ಸಿಂಗ್ ಕೇಸ್ ರಾಜಸ್ಥಾನದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ನನ್ನ ಮಗಳು ಕಾಣಿಸ್ತಿಲ್ಲ ಅಂತ ಇವಳ ತಂದೆ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ದ. ಅಸಲಿಗೆ ಮುನೇಶ್ಲದ್ದು ವಡೋದರ, ಮದುವೆ ಕೂಡ ಆಗಿತ್ತು. ಗಂಡ ಲೋಕೇಶ್ ವಡೋದರದಲ್ಲಿ ಇನ್ಕಮ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗಿದ್ದ. ಗಂಡನಂತೆ ತಾನು ಕೂಡ ಸರ್ಕಾರಿ ಉದ್ಯೋಗ ಪಡ್ಕೋಬೇಕು ಅಂತ ಮುನೇಶ್ ಟ್ರೈ ಮಾಡ್ತಿದ್ಲು. ಹೀಗಾಗಿನೇ ಕೋಚಿಂಗ್ಗೆ ಅಂತ ಜೈಪುರ್ಗೆ ಬಂದಿದ್ಲು. ಲೋಕೇಶ್ ಹಾಗೂ ಮುನೇಶ್ಗೆ ಎರಡ್ ಸಾವಿರದ ಹದಿನೆಂಟರ ಫೆಬ್ರವರಿ ಏಳರಂದು ಮದುವೆಯಾಗಿತ್ತು. ಆದ್ರೆ ಮದುವೆಯಾದ ಕೇವಲ ಎರಡು ತಿಂಗಳಿಗೆ ಮುನೇಶ್ ನಿಗೂಢವಾಗಿ ಕಣ್ಮರೆಯಾಗಿದ್ಲು. ಇದರಿಂದ ಈ ಪ್ರಕರಣ ಪೊಲೀಸರಿಗೂ ದೊಡ್ಡ ತಲೆನೋವಾಗಿತ್ತು. ಪೊಲೀಸರು ಮುನೇಶ್ ಮೊಬೈಲ್ ಲೊಕೇಶನ್ ನ ಟ್ರೇಸ್ ಮಾಡಿದ್ರೆ ಇವಳು ಓದ್ತಿದ್ದ ಕೋಚಿಂಗ್ ಸೆಂಟರ್ನಿಂದ ಸ್ವಲ್ಪ ದೂರದಲ್ಲಿ ಸ್ವಿಚ್ ಆಫ್ ಆಗಿರೋದು ಕನ್ಫರ್ಮ್ ಆಗಿತ್ತು. ಸಿಸಿಟಿವಿಗಳನ್ನ ಜಾಲಾಡಿದ್ರು ಸಣ್ಣದೊಂದು ಕ್ಲೂ ಕೂಡ ಸಿಕ್ಕಿರ್ಲಿಲ್ಲ. ವಡೋದರಾದಿಂದ ಬಂದಿದ್ದ ನವವಿವಾಹಿತೆ ಮಿಸ್ಸಿಂಗ್ ಆಗಿದ್ರು ಪೊಲೀಸರಿಗೆ ಸಣ್ಣದೊಂದು ಸುಳಿವು ಪತ್ತೆ ಹಚ್ಚೋದಕ್ಕೂ ಆಗಿರ್ಲಿಲ್ಲ ಅಂತ ಮೀಡಿಯಾಗಳು ಪೊಲೀಸರನ್ನ ಬೆಂಡೆತ್ತಿದ್ವು. ಹೀಗೆ ಹನ್ನೊಂದು ದಿನಗಳು ಕಳೆದು ಹೋಗಿದ್ವು. ಸರಿಯಾಗಿ ಹನ್ನೊಂದು ದಿನದ ಬಳಿಕ ಮುನೇಶ್ ತಂದೆ ಪೊಲೀಸರಿಗೆ ಒಂದು ಶಾಕ್ ಕೊಟ್ಟಿದ್ದ. ನನ್ನ ಮಗಳ ನಾಪತ್ತೆ ಹಿಂದೆ ನನ್ನ ಅಳಿಯನ ಕೈವಾಡ ಇದೆಯಾ ಅನ್ನೋ ಅನುಮಾನ ಕಾಡ್ತಿದೆ. ಯಾರಿಗೋ ಫೋನ್ ಮಾಡಬೇಕು ಅಂತ ನನ್ನ ಅಳಿಯನ ಮೊಬೈಲ್ ತಗೊಂಡಿದ್ದೆ. ಈ ವೇಳೆ ಕಾಲ್ ಲಿಸ್ಟ್ ನ ಕಂಪ್ಲೀಟ್ ಆಗಿ ಡಿಲೀಟ್ ಮಾಡಿದ್ದ. ವಾಟ್ಸ್ಆಪ್ ಚಾಟಿಂಗ್ ಕೂಡ ಡಿಲೀಟ್ ಆಗಿತ್ತು. ನನಗೆ ಯಾಕೋ ಅನುಮಾನ ಬರ್ತಿದೆ, ಒಮ್ಮೆ ಆತನನ್ನು ವಿಚಾರಣೆಗೆ ಒಳಪಡಿಸಿ ಅಂತ ಮುನೇಶ್ ತಂದೆ ಮನವಿ ಮಾಡಿದ್ದ. ಹೀಗೆ ಮುನೇಶ್ ತಂದೆ ಹೇಳ್ತಿದ್ದಂತೆ ಪೊಲೀಸರಿಗೂ ಅದೇ ಡೌಟ್ ಶುರುವಾಗಿತ್ತು. ಪತ್ನಿ ನಾಪತ್ತೆಯಾದ ದುಃಖದಲ್ಲಿ ಇರೋದು ನೋಡಿ ನಾವು ಕೂಡ ಆ ದೃಷ್ಟಿಕೋನದಲ್ಲಿ ಯೋಚನೆ ಮಾಡ್ಲಿಲ್ವಲ್ಲ ಅಂತ ಪೊಲೀಸರೇ ಶಾಕ್ ಆಗಿದ್ರು. ಮುನೇಶ್ ತಂದೆ ಪೊಲೀಸರಿಗೆ ಹೀಗೆ ಹೇಳ್ತಿದ್ದಂತೆ ಲೋಕೇಶ್ನ ಠಾಣೆಗೆ ಕರೆಸಿದ ಪೊಲೀಸರು ಇನ್ವೆಸ್ಟಿಗೇಷನ್ ಶುರು ಮಾಡಿದ್ರು. ಲೋಕೇಶ್ ಜೊತೆ ಆತನ ತಂದೆಯ ಫೋನ್ ಸಹ ವಶಕ್ಕೆ ಪಡ್ಕೊಂಡು ಡೇಟಾ ರಿಟ್ರೀವ್ಗೆ ಕಳಿಸಿದ್ರು. ಮುನೇಶ್ ನಾಪತ್ತೆಯಾದ ದಿನ ಲೋಕೇಶ್ ವ್ಯಕ್ತಿಯೊಬ್ಬನಿಗೆ ಪದೇ ಪದೇ ಫೋನ್ ಮಾಡಿರೋದನ್ನ ಪೊಲೀಸರು ಪತ್ತೆ ಹಚ್ಚಿದ್ರು. ಅವನ ಹೆಸರು ಪ್ರವೀಂದ್ರ ಶರ್ಮಾ. ಈತ ಯಾರು ಅಂತ ಪೊಲೀಸರು ಪ್ರಶ್ನೆ ಮಾಡಿದ್ರೆ ಲೋಕೇಶ್ ಅವನು ನನ್ನ ಫ್ರೆಂಡ್ ಅಂತ ಹೇಳಿದ್ದ. ಈ ವಿಷಯ ಗೊತ್ತಾಗ್ತಿದ್ದಂತೆ ಪೊಲೀಸರು ವಡೋದರ ಪೊಲೀಸರ ಸಹಾಯ ಪಡೆದು ಕೇವಲ ಒಂದೇ ಒಂದು ಗಂಟೆಯಲ್ಲಿ ಪ್ರವೀಂದ್ರ ಶರ್ಮಾನನ್ನ ಅರೆಸ್ಟ್ ಮಾಡಿದ್ರು. ಅಲ್ಲದೆ ಒಂದು ಮಿಸ್ಸಿಂಗ್ ಕೇಸ್ ಸಾಲ್ವ್ ಮಾಡೋದಕ್ಕೆ ಹೆಲ್ಪ್ ಮಾಡಬೇಕು ಅಂತ ಮನವಿ ಮಾಡ್ತಿದ್ದಂತೆ ವಡೋದರ ಪೊಲೀಸರು ಎರಡು ವಿಶೇಷ ತಂಡಗಳನ್ನ ತನಿಖೆಗೆ ಇಳಿಸಿದ್ರು. ಇತ್ತ ಪ್ರವೀಂದ್ರ ಶರ್ಮಾ ಮುನೇಶ್ನ ಕೊಂದಿದ್ದು ಬೇರೆ ಯಾರೂ ಅಲ್ಲ, ಅವಳ ಗಂಡ ಅಂತ ಸತ್ಯವನ್ನ ಬಾಯ್ಬಿಡುತ್ತಿದ್ದಂತೆ ಪೊಲೀಸರೇ ಶಾಕ್ ಆಗಿದ್ರು. ಲೋಕೇಶ್ ಸ್ನೇಹಿತ ಪ್ರವೀಂದ್ರ ಕೊಟ್ಟ ಶಾಕ್ನಿಂದ ಚೇತರಿಸಿಕೊಂಡ ಪೊಲೀಸರು ಲೋಕೇಶ್ಗೆ ಫೋನ್ ಮಾಡಿದ್ರು. ಆ ಕೂಡಲೇ ಲೋಕೇಶ್ ಏನಾದ್ರೂ ಸುಳಿವು ಸಿಕ್ತಾ ಅಂತ ಆತಂಕದಲ್ಲೇ ಪೊಲೀಸ್ ಸ್ಟೇಷನ್ಗೆ ಓಡೋಡಿ ಬಂದಿದ್ದ. ಹನ್ನೊಂದು ದಿನಗಳಿಂದ ಪೊಲೀಸರ ಕಣ್ಣಿಗೆ ನಿದ್ದೆ ಇರಲಿಲ್ಲ. ನನ್ನ ಹೆಂಡತಿನ ಹುಡುಕೊಡಿ ಅಂತ ಕಣ್ಣೀರು ಹಾಕ್ತಾ ಪೊಲೀಸ್ ಸ್ಟೇಷನ್ ಸುತ್ತ ಸುತ್ತಿದ್ದ. ಅಲ್ಲದೆ ಪೊಲೀಸರ ಹಾದಿಯನ್ನ ತಪ್ಪಿಸಿದ್ದ.
ಮೀಡಿಯಾ ಜೊತೆಗೆ ಸಾರ್ವಜನಿಕರು ಕೂಡ ಪೊಲೀಸರನ್ನ ಬೈಕೊಂಡು ಓಡಾಡುವಂತೆ ಮಾಡಿದ್ದ. ಇದೆಲ್ಲ ಕೋಪ ಪೊಲೀಸರ ಕುತ್ತಿಗೆವರೆಗೂ ಇತ್ತು. ತಾನೇ ತನ್ನ ಹೆಂಡತಿಯನ್ನ ಕೊಲೆ ಮಾಡಿದ್ರು ತನಗೇನು ಗೊತ್ತಿಲ್ಲ ಅನ್ನೋ ತರ ಲೋಕೇಶ್ ನಾಟಕವಾಡ್ತಿರೋದು ನೋಡಿ ತನಿಖಾಧಿಕಾರಿಗೆ ಪಿತ್ತ ನೆತ್ತಿಗೇರಿತ್ತು. ಸ್ಟೇಷನ್ಗೆ ಬಂದವನು ಕೇಸ್ ಏನಾಯ್ತು ಅಂತ ಕೇಳ್ತಿದಂತೆ ಆ ಅಧಿಕಾರಿ ಲೋಕೇಶ್ ಕಪಾಳಕ್ಕೆ ಬಾರಿಸಿದ್ದ. ಪೊಲೀಸರು ಮೀಡಿಯಾ ಜೊತೆಗೆ ಜನರಿಗೂ ಯಾಮರಿಸಿಕೊಂಡು ಓಡಾಡ್ತಾ ಇದೀಯಾ, ಇನ್ನೆಷ್ಟು ನಾಟಕವಾಡ್ತೀಯಾ ಅಂತ ಆ ಅಧಿಕಾರಿ ಲಾಠಿ ಕೈಗೆತ್ತಿಕೊಳ್ತಿದ್ದಂತೆ ಪಕ್ಕದಲ್ಲೇ ಇದ್ದ ಇತರೆ ಸಿಬ್ಬಂದಿ ಆ ತನಿಖಾಧಿಕಾರಿಯನ್ನ ತಡೆದಿದ್ರು. ಲೋಕೇಶ್ಗೆ ಚೇರ್ ಜೊತೆಗೆ ನೀರನ್ನು ಕೊಟ್ಟ ಪೊಲೀಸರು ನಿನ್ನ ಫ್ರೆಂಡ್ ಎಲ್ಲ ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ, ನಿನ್ನ ಹೆಂಡತಿಯನ್ನ ಕೊಂದಿದ್ದು ನೀನೇ ಅನ್ನೋದು ಗೊತ್ತಾಗಿದೆ, ಕೊಲೆ ಯಾಕೆ ಮಾಡ್ದೆ, ಕೊಲೆಗೆ ಅಸಲಿ ಕಾರಣ ಏನು, ನಿನ್ನ ಹೆಂಡತಿನ ಏನ್ ಮಾಡ್ದೆ ಹೇಳು ಅಂತ ಲೋಕೇಶ್ನ ಪೊಲೀಸರು ನೇರವಾಗಿ ಕೇಳಿದ್ರು. ನಿಜ ಹೇಳಿದ್ರೆ ಸರಿ, ಇಲ್ಲದಿದ್ರೆ ಪೊಲೀಸ್ ಟ್ರೀಟ್ಮೆಂಟ್ ಹೇಗೆ ಇರುತ್ತೆ ಅನ್ನೋದನ್ನ ತೋರಿಸಬೇಕಾಗುತ್ತೆ. ನಿನಗೆ ನಿನ್ನ ಹೆಂಡತಿ ಮೇಲೆ ಪ್ರೀತಿ ಇಲ್ಲದೆ ಇರಬಹುದು, ತನ್ನ ಮಗಳು ಕಾಣಿಸ್ತಿಲ್ಲ ಅಂತ ಎರಡು ವಾರದಿಂದ ಪೊಲೀಸ್ ಸ್ಟೇಷನ್ ಮೆಟ್ಟಿಲ ಮೇಲೆ ಕೂತು ಕಣ್ಣೀರು ಹಾಕ್ತಿರೋ ಆ ತಂದೆಯನ್ನ ನೋಡು, ಅವರಿಗೆ ನಾವು ಸಮಾಧಾನ ಹೇಳೋಕೆ ಆಗದೆ ತಲೆ ತಗ್ಗಿಸುವಂತಾಗಿದೆ, ಎಲ್ಲ ನಿನ್ನಿಂದಲೇ ಆಗಿದ್ದು, ನಿಜ ಹೇಳದಿದ್ರೆ ನಿನ್ನ ಕೆಲಸ ಹೋಗುತ್ತೆ, ಅಲ್ಲದೆ ಜೈಲಿಗೂ ಹೋಗ್ತೀಯಾ ಅಂತಿದ್ದಂತೆ ಲೋಕೇಶ್ ತಾನು ಮಾಡಿದ ಎಲ್ಲ ಪ್ಲಾನ್ಗಳನ್ನ ಇಂಚಿಂಚಾಗಿ ಬಾಯ್ಬಿಟ್ಟಿದ್ದ. ನಾನೇ ಕೊಲೆ ಮಾಡಿದ್ದು ಅನ್ನೋ ಸತ್ಯ ಪೊಲೀಸರಿಗೆ ಗೊತ್ತಾಗಿದೆ. ಹೀಗಾಗಿ ಇನ್ನು ತಪ್ಪಿಸಿಕೊಳ್ಳೋದಕ್ಕೆ ಆಗಲ್ಲ ಅನ್ನೋದನ್ನ ಅರ್ಥ ಮಾಡಿಕೊಂಡ ಲೋಕೇಶ್ ಅಸಲಿ ಸತ್ಯವನ್ನ ಬಾಯ್ಬಿಟ್ಟಿದ್ದ. ಏಪ್ರಿಲ್ ಏಳರಂದು ಮುನೇಶ್ ಹಾಗೂ ಲೋಕೇಶ್ಗೆ ಮದುವೆಯಾಗಿತ್ತು. ಗೋವಾದಲ್ಲಿ ಒಂದು ವಾರ ಇಬ್ರು ಹನಿಮೂನ್ನ ಎಂಜಾಯ್ ಮಾಡಿ ಬಂದಿದ್ರು. ಇದೇ ಹೊತ್ತಲ್ಲಿ ಸರ್ಕಾರಿ ಕೆಲಸಕ್ಕೆ ನೋಟಿಫಿಕೇಶನ್ ಜಾರಿಯಾಗ್ತಿದ್ದಂತೆ ನಾನು ಕೂಡ ಟ್ರೈ ಮಾಡ್ತೀನಿ ಅಂತ ಮುನೇಶ್ ಗಂಡನ ಹತ್ರ ಕೇಳ್ಕೊಂಡಿದ್ಲು. ಪತ್ನಿ ಆಸೆಗೆ ಓಕೆ ಅಂದಿದ್ದ ಲೋಕೇಶ್ ತಾನೇ ಖುದ್ದು ಜೈಪುರ್ನಲ್ಲಿ ಬೆಸ್ಟ್ ಕೋಚಿಂಗ್ ಸೆಂಟರ್ಗೆ ಪತ್ನಿಯನ್ನ ಜಾಯಿನ್ ಮಾಡಿಸಿದ್ದ. ಹೀಗೆ ಪತ್ನಿಯನ್ನ ಜೈಪುರದಲ್ಲಿ ಬಿಟ್ಟು ಲೋಕೇಶ್ ಸೀದಾ ವಡೋದರಾಗೆ ವಾಪಸ್ಸಾಗಿದ್ದ. ಏಪ್ರಿಲ್ ಇಪ್ಪತ್ತಾರರಂದು ಇನ್ಕಮ್ ಟ್ಯಾಕ್ಸ್ ವಿಷಯವಾಗಿ ಒಬ್ಬಳು ಸುಂದರಿ ಐಷಾರಾಮಿ ಕಾರಿನಲ್ಲಿ ಲೋಕೇಶ್ ಆಫೀಸ್ಗೆ ಬಂದಿದ್ಲು. ಮೊದಲ ನೋಟದಲ್ಲೇ ಲೋಕೇಶ್ ಅವಳ ಬ್ಯೂಟಿಗೆ ಮನಸೋತಿದ್ದ. ಆಕೆಗೆ ಇನ್ಕಮ್ ಟ್ಯಾಕ್ಸ್ ವಿಚಾರವಾಗಿ ಲೋಕೇಶ್ ಹೆಲ್ಪ್ ಮಾಡಿದ್ದ. ಮೊದಲ ಪರಿಚಯದಲ್ಲೇ ಇಬ್ಬರ ನಡುವೆ ಫ್ರೆಂಡ್ಶಿಪ್ ಶುರುವಾಗಿ ಅದು ಅಕ್ರಮ ಸಂಬಂಧಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಸೂಪರ್ ಸ್ಪೀಡ್ನಲ್ಲಿದ್ದ ಆ ಯುವತಿ ಲೋಕೇಶ್ನನ್ನ ಐಷಾರಾಮಿ ಹೋಟೆಲ್ನಲ್ಲಿ ಡಿನ್ನರ್ ಇದೆ ಬಾ ಅಂತ ಇನ್ವೈಟ್ ಮಾಡಿದ್ಲು. ಆಕೆಗೆ ಇನ್ನೂ ಮದುವೆಯಾಗಿರ್ಲಿಲ್ಲ. ಐಷಾರಾಮಿ ಹೋಟೆಲ್ನಲ್ಲೇ ತನ್ನ ಸೌಂದರ್ಯವನ್ನ ಲೋಕೇಶ್ಗೆ ಧಾರೆ ಎರೆದಿದ್ಲು. ಆ ದಿನ ರಾತ್ರಿ ಇಬ್ರು ಹೋಟೆಲ್ನಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಬಳಿಕ ನನ್ನ ಹತ್ರ ಕೋಟಿ ಕೋಟಿ ಹಣ ಇದೆ, ನಿನಗೆ ಏನು ಬೇಕೋ ಎಲ್ಲ ವ್ಯವಸ್ಥೆಯನ್ನ ನಾನ್ ಮಾಡ್ಕೊಡ್ತೀನಿ, ನನಗೆ ನೀನ್ ಬೇಕು, ನೀನು ಕೊಡೋ ಸುಖ ಬೇಕು, ನನ್ ಜೊತೆ ಇದ್ಬಿಡು ಅಂತ ಆ ಯುವತಿ ಲೋಕೇಶ್ಗೆ ಆಫರ್ ಕೊಟ್ಟಿದ್ಲು. ಐಷಾರಾಮಿ ಜೀವನ, ಅವಳು ಹಾಕ್ತಿದ್ದ ಡ್ರೆಸ್ಸು ಹಾಗೂ ಅವಳ ಹಾಟ್ ಲುಕ್ಗೆ ಲೋಕೇಶ್ ಹುಚ್ಚನಾಗಿ ಹೋಗಿದ್ದ. ಹೀಗೆ ಒಂದು ತಿಂಗಳ ಕಾಲ ಆ ಯುವತಿ ಜೊತೆ ಲೋಕೇಶ್ ಎಂಜಾಯ್ ಮಾಡಿದ್ದ. ಲೋಕೇಶ್ ಕೊಟ್ಟ ರತಿ ಸುಖ ಪರ್ಮನೆಂಟ್ ಆಗಿ ಬೇಕು ಅಂತ ಆಸೆ ಪಟ್ಟ ಆ ಯುವತಿ ಲೈಫ್ ಲಾಂಗ್ ನನ್ನ ಜೊತೆ ಇರ್ತೀಯಾ, ನನ್ನ ಮದುವೆ ಮಾಡ್ಕೊಳ್ತೀಯಾ ಅಂತ ಕೇಳಿದ್ಲು. ಹೀಗೆ ಆ ಯುವತಿ ಮದುವೆ ಆಫರ್ ಕೊಡ್ತಿದ್ದಂತೆ ಲೋಕೇಶ್ ನನಗೆ ಮದುವೆಯಾಗಿದೆ, ಒಂದು ತಿಂಗಳಷ್ಟೇ ಆಯ್ತು ಅಂತ ನಿಜವನ್ನ ಹೇಳಿದ್ದ. ಆದ್ರೂ ಆ ಯುವತಿ ಅದಕ್ಕೆಲ್ಲ ಕೇರ್ ಮಾಡದೆ ನನಗೆ ಅದೆಲ್ಲ ಬೇಕಿಲ್ಲ, ನನಗೆ ನೀನು ಬೇಕಷ್ಟೇ ಅಂತ ಅಂದಿದ್ಲು. ಶ್ರೀಮಂತಳು ಅಲ್ಲದೆ ಸೌಂದರ್ಯದ ಖನಿಯಂತಿದ್ದ ಆ ಯುವತಿ ಹೀಗೆ ಹೇಳ್ತಿದ್ದಂತೆ ಲೋಕೇಶ್ ಹೇಗಾದ್ರೂ ಮಾಡಿ ತನ್ನ ಹೆಂಡತಿಯಿಂದ ದೂರವಾಗಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದ. ಮದುವೆ ಅನ್ನೋ ಬಂಧವನ್ನ ಕಳ್ಕೋಬೇಕು ಅಂತ ಪ್ಲಾನ್ ಮಾಡಿದ್ದ.
ಮದುವೆಯಾದ ಎರಡು ತಿಂಗಳಿಗೆ ಡೈವರ್ಸ್ ಅಂದ್ರೆ ದೊಡ್ಡವರು ಚಪ್ಪಲಿ ತಗೊಂಡು ಹೊಡಿತಾರೆ ಅಂತ ಯೋಚನೆ ಮಾಡಿದ್ದ. ಇದರಿಂದ ಲೋಕೇಶ್ ಹೆಂಡತಿ ಮುನೇಶ್ ಕೊಲೆಗೆ ಸಂಚು ರೂಪಿಸಿದ್ದ. ತನ್ನ ಫ್ರೆಂಡ್ ಪ್ರವೀಣ್ ರಾಗೆ ಕಾಲ್ ಮಾಡಿ, ನನ್ನ ಹೆಂಡತಿನ ಕೊಲೆ ಮಾಡಬೇಕು, ನನಗೆ ಹೆಲ್ಪ್ ಮಾಡು, ನಿನ್ನ ಲೈಫ್ನ ಸೆಟಲ್ ಮಾಡ್ತೀನಿ, ನಿನಗೆ ಯಾವುದೇ ಸಮಸ್ಯೆ ಆಗದಂತೆ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದ್ದ. ಲೋಕೇಶ್ ಕೊಟ್ಟ ಆಫರ್ಗೆ ಪ್ರವೀಂದ್ರ ಓಕೆ ಅಂತಿದ್ದಂತೆ ವಡೋದರಾದಿಂದ ಜೈಪುರ್ಗೆ ಕಳಿಸಿದ್ದ. ತನ್ನ ಹೆಂಡತಿ ಮುನೇಶಿದ ಹಾಸ್ಟೆಲ್ ಹತ್ರ ಹೋಗುವಂತೆ ತಿಳಿಸಿದ್ದ. ಪ್ರವೀಂದ್ರ ನಾನು ರೀಚ್ ಆದೆ ಅಂತ ಲೋಕೇಶ್ಗೆ ಮೆಸೇಜ್ ಕಳಿಸ್ತಿದ್ದಂತೆ ಲೋಕೇಶ್ ತನ್ನ ಪತ್ನಿಗೆ ಫೋನ್ ಮಾಡಿದ್ದ. ಆಫೀಸ್ ವಿಷಯವಾಗಿ ಕೆಲವರ ಜೊತೆ ಗಲಾಟೆಯಾಗಿದೆ, ನನ್ನ ಲೈಫ್ಗೆ ಥ್ರೆಟ್ ಇದೆ, ಹೀಗಾಗಿ ನಾವು ಸ್ವಲ್ಪ ದಿನ ಎಲ್ಲಾದ್ರೂ ಹೋಗ್ಬೇಕು, ನಾನು ನನ್ನ ಫ್ರೆಂಡ್ನ ಅಲ್ಲಿಗೆ ಕಳಿಸಿದ್ದೀನಿ, ನಿನ್ನ ಮೊಬೈಲ್ನ ಅವನ ಕೈಗೆ ಕೊಡು, ಕೂಡಲೇ ಯಾರಿಗೂ ಹೇಳದೆ ಅವನ ಜೊತೆ ಹೊರಟು ಬಾ ಅಂತ ಅಂದಿದ್ದ. ಹೀಗೆ ಯಾರಿಗೂ ಗೊತ್ತಿಲ್ಲದೆ ರಾತ್ರೋರಾತ್ರಿ ಪತ್ನಿ ಮುನೀಶ್ಲನ್ನ ವಡೋದರಾದ ತನ್ನ ಮನೆಗೆ ಕರೆಸಿಕೊಂಡಿದ್ದ. ಹೆಂಡತಿ ಮುನೇಶ್ ಮನೆಯ ಒಳಗೆ ಕಾಲಿಟ್ಲೋ ಇಲ್ವೋ, ಲೋಕೇಶ್ ಫ್ರೆಂಡ್ ಪ್ರವೀಂದ್ರ ಗಟ್ಟಿಯಾಗಿ ಮುನೇಶ್ ಬಾಯನ್ನ ಮುಚ್ಚಿದ್ದ. ಉಸಿರು ಆಡೋದಕ್ಕೂ ಆಗದೆ ಗಟ್ಟಿಯಾಗಿ ಹಿಡ್ಕೊಂಡಿದ್ದ. ಇತ್ತ ಲೋಕೇಶ್ ವೈರ್ನಿಂದ ಮುನೇಶ್ ಕುತ್ತಿಗೆಗೆ ಬಿಗಿದು ಕೊಲೆ ಮಾಡಿದ್ದ. ತನ್ನ ಹೆಂಡತಿ ಜೈಪುರದಿಂದ ವಡೋದರಾಗೆ ಬರುವಷ್ಟರಲ್ಲಿ ತಾನೇ ಕಷ್ಟಪಟ್ಟು ಮನೆಯ ಹಿಂದೆ ಗುಂಡಿ ತೋಡಿ ರೆಡಿ ಮಾಡಿಟ್ಟಿದ್ದ. ಕೊನೆಗೆ ಮುನೇಶ್ ಉಸಿರು ನಿಲ್ಲಿಸಿ ಬಾಡಿನ ಎತ್ಕೊಂಡು ಹೋಗಿ ಇಬ್ರು ಸೇರಿ ಮಣ್ಣು ಮಾಡಿದ್ರು. ಅದೇ ದಿನ ರಾತ್ರಿ ಫ್ರೆಂಡ್ಸ್ ಇಬ್ರು ಸೇರಿ ಪಾರ್ಟಿ ಮಾಡಿದ್ರು. ಮಾರನೇ ದಿನ ಮಾವನಿಗೆ ಫೋನ್ ಮಾಡಿದ ಲೋಕೇಶ್ ಮುನೇಶ್ಗೆ ಫೋನ್ ಮಾಡಿದ್ರು ರೀಚ್ ಆಗ್ತಿಲ್ಲ, ನನಗೆ ಯಾಕೋ ಭಯ ಆಗ್ತಿದೆ, ನೀವೊಮ್ಮೆ ಜೈಪುರಕ್ಕೆ ಹೋಗಿ ಅಂತ ಆತಂಕದಲ್ಲೇ ಹೇಳಿದ್ದ. ಇತ್ತ ಗಾಬರಿಯಾದ ಮುನೇಶ್ ತಂದೆ ಹಾಸ್ಟೆಲ್ ಬಳಿ ಬಂದು ವಿಚಾರಣೆ ಮಾಡಿದ್ದ. ಆಗ ಮುನೇಶ್ ಗಾಬರಿಯಲ್ಲಿ ಏಪ್ರಿಲ್ ಹತ್ತರಂದು ಲಗೇಜ್ ನ ತಗೊಂಡು ಹೋಗಿದ್ದಾಗಿ ಹೇಳಿದ್ರು. ಕೊನೆಗೆ ತಾನೇ ತೋಡಿಕೊಂಡ ಗುಂಡಿಗೆ ಲೋಕೇಶ್ ತಾನೇ ಬಿದ್ದಿದ್ದ. ಇದರಿಂದ ಮುನೇಶ್ ತಂದೆ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿ ಮಗಳ ಸಾವಿಗೆ ಕಾರಣನಾಗಿದ್ದ ಅಳಿಯನನ್ನ ಜೈಲಿಗೆ ಕಳಿಸಿದ್ದ. ಇನ್ನು ಈ ಕಥೆಯಲ್ಲಿ ಟ್ವಿಸ್ಟ್ ಏನಂದ್ರೆ ಲೋಕೇಶ್ ಬೇರೊಬ್ಬ ಹುಡುಗಿಯ ಜೊತೆಗಿನ ಅಕ್ರಮ ಸಂಬಂಧಕ್ಕೆ ಆಸೆ ಬಿದ್ದು ಕೈ ಹಿಡಿದ ಹೆಂಡತಿಯನ್ನೇ ಬಲಿ ಕೊಟ್ಟಿದ್ದ. ಆದ್ರೆ ಆ ಹುಡುಗಿ ಮಾತ್ರ ತಾನು ಅವನನ್ನ ಲವ್ ಮಾಡ್ತಿದ್ದೆ, ಆದ್ರೆ ಅವನಿಗೆ ಮದುವೆಯಾಗಿರೋ ವಿಚಾರ ನನಗೆ ಗೊತ್ತಿಲ್ಲ, ನಾವಿಬ್ರು ಮದುವೆ ಮಾಡ್ಕೋಬೇಕು ಅಂತ ಇದ್ವಿ, ನೋಡಿದ್ರೆ ನನಗೆ ಮೋಸ ಮಾಡಿದಾನೆ, ಇಂಥವರನ್ನ ನೇಣಿಗೆ ಹಾಕ್ಬೇಕು ಅಂತ ಉಲ್ಟಾ ಹೊಡೆದಿದ್ಲು. ಕೇಸ್ನಲ್ಲಿ ಆ ಯುವತಿಯ ಕೈವಾಡ ಇಲ್ಲದ ಕಾರಣ ಪೊಲೀಸರು ಆಕೆಯನ್ನ ಟಚ್ ಮಾಡೋಕು ಆಗಿರ್ಲಿಲ್ಲ. ಆದ್ರೆ ಇವಳನ್ನ ನಂಬ್ಕೊಂಡು ಇಲ್ಲಿ ಕುರಿಯಾಗಿದ್ದು ಮಾತ್ರ ಲೋಕೇಶ್ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸ್ಆಪ್ ಚಾನೆಲ್ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.